ನಮಸ್ತೆ Capricorn, ಮಕರ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ನೋಡೋಣ. ಹೇಗಿದ್ದೀರಾ ಸೋಲ್ ಫ್ಯಾಮಿಲಿ? ಸೊ ಎಸ್, ನಿಮ್ಮ ಹಾರ್ಡ್ ವರ್ಕ್ ಏನಿದೆ, ನೀವೇನು ಕಷ್ಟಪಟ್ಟಿದ್ದೀರಾ ಅದೆಲ್ಲವೂ ಕೂಡ ನಿಮ್ಮ ಕನಸುಗಳ ಬಗ್ಗೆ, ನಿಮ್ಮ ಆಸೆಗಳ ಬಗ್ಗೆ, ನಿಮ್ಮ ನೆನಪುಗಳ ಬಗ್ಗೆ, ನಿಮ್ಮ ಎನರ್ಜಿ ಬಗ್ಗೆ ಜ ತುಂಬ ಸೀರಿಯಸ್ ಆಗಿಬಿಡ್ತೀರಾ, ತುಂಬ ಪ್ರಾಕ್ಟಿಕಲ್ ಆಗಿಬಿಡ್ತೀರಾ. ಸೊ ಸ್ವಲ್ಪ ಗಮನನ ಕೊಡಿ. ನಿಮ್ಮನ್ನು ನೀವು ಒಂಚೂರು ಸೆಟಲ್ ಡೌನ್ ಅಂದರೆ ಎಮೋಷ್ನಲಿ ಕೂಲ್ ಡೌನ್ ಮಾಡ್ಕೊಳ್ಳಿ. ಮತ್ತೊಂದು ಕನಸನ್ನು ಕಟ್ಟಿ ಆ ಕನಸಿನ ಜೊತೆ ನನಸು ನಿಮ್ದಾಗತ್ತೆ ಅನ್ನುವಂಥದ್ದು ಇದೆ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಎನರ್ಜಿ ಒಂದು ರೀತಿ ಹೆಚ್ಚಿನ ಶ್ರಮ ಮಾಡ್ತೀನಿ, ಇನ್ನು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ತೀನಿ ಅನ್ನುವಂಥ ರೀತಿಲಿ ಇರ್ತಾರೆ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ಜನಕ್ಕೆ ಮ್ಯಾರೇಜ್ ಏನಾದರೂ ಫಿಕ್ಸ್ ಆಗಿ ಅದು ಕ್ಯಾನ್ಸಲ್ ಆಗಿದ್ದರೆ ಮತ್ತೆ ಅದು ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಆನ್ಲೈನಲ್ಲಿ ಯಾರಿಗೂ ಮ್ಯಾರೇಜ್ ಪ್ರೊಫೈಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಮಾಹಿತಿನ ಯಾರೋ ಕದ್ದಾಲಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಗಮನ ಕೊಡಿ. ನಿಮ್ಮ ಸೋಷಿಯಲ್ ಮೀಡಿಯಲ್ಲಿ ಯಾರೋ ನಿಮ್ಮನ್ನು ಕದ್ದಾಲಿಸ್ತಾ ಇರಬಹುದು. I mean ನಿಮ್ಮ ಮಾಹಿತಿನ ಯಾರಿಗಾದರೂ ಶೇರ್ ಮಾಡ್ತಾ ಇರಬಹುದು. ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ನೀವೇನು ಯೋಚನೆ ಮಾಡ್ತೀರಾ, ಯಾರ ಜೊತೆ ಕಮ್ಯುನಿಕೇಟ್ ಮಾಡ್ತೀರಾ, ಇದ್ರ ಬಗ್ಗೆ ಗಮನ ಇರಲಿ. ಮತ್ತು ಎಲ್ಲೋ ಪ್ರಯಾಣ ಹೋಗುವಂಥ ಸಾಧ್ಯತೆ ಇದೆ. ಏನು ಬರೀಬೇಕು ಅಂತ ಅಂದ್ಕೊಂಡಿದ್ದೀರಾ ಬರೀರಿ, ಏನು ಮಾತಾಡಬೇಕು ಅಂದ್ಕೊಂಡಿದ್ದೀರಾ ಮಾತಾಡಿ ಅನ್ನುವಂಥದ್ದು ಇದೆ. ಮನಸ್ಸಲ್ಲೇ ಇಟ್ಕೊಂಡು ದುಃಖ ಪಡೋದು ಬೇಡ ಅನ್ನುವಂಥದ್ದು ಇದೆ. ನಿಮ್ಮ ಕೆಲಸದ ಬಗ್ಗೆ, ನಿಮ್ಮ ವರ್ಕ್ ಬಗ್ಗೆ ಒಂದಷ್ಟು ಗಾಸಿಪ್ಗಳು ಕೂಡ ಹರಿದಾಡ್ತಾ ಇದೆ ಅನ್ನುವಂಥದ್ದು ಇದೆ. ಕಾಣದ ಜನಗಳು ನಿಮ್ಮ ಬಗ್ಗೆ ಒಂದಷ್ಟು ಸಮಸ್ಯೆಯನ್ನು ಕ್ರಿಯೇಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ಕೂಡ ಗಮನ ಇರಲಿ ಅನ್ನುವಂಥದ್ದು ಇದೆ. ಗಣೇಶನ ಆರಾಧನೆ ನಿಮಗೆ ಹೆಚ್ಚಿನ ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಸೀಕ್ರೆಟ್ ಏಜೆಂಟ್ಸ್ ಇರ್ಬೋದು ಅಥವಾ ಕಾನೂನಿಗೆ ಸಂಬಂಧಪಟ್ಟಂಥ ಹೈಯರ್ ಅಧಿಕಾರಿಗಳಿರ್ಬೋದು, ನಿಮ್ಮ ಫೋನು ಕದ್ದಾಲಿಕೆ ಬಗ್ಗೆ ಅವ್ರಿಗೆ ಮಾಹಿತಿ ಇದೆ. ನೀವು ಬೇರೆಯವ್ರ ಇನ್ಫಾರ್ಮೇಷನ್ ಕದ್ದಿ ಕೇಳಿಸ್ಕೊಳ್ತಿದ್ದೀರೋ ಅಥವಾ ನಿಮ್ಮ ಇನ್ಫಾರ್ಮೇಷನ್ ಬೇರೆಯವ್ರ ಕದ್ದಿ ಕೇಳ್ತಿದ್ದಾರೋ ಗೊತ್ತಿಲ್ಲ. ಇಲ್ಲಿ ಎರಡು ಎನರ್ಜಿ ಇದೆ. ಸೊ ನೀವು ಬೇರೆಯವ್ರ ಫೋನನ್ನು ಏನಾದರೂ ಕದ್ದಾಲಿಸ್ತಾ ಇದ್ರೆ ಅಥವಾ ಬೇರೆಯವ್ರ ಇನ್ಫಾರ್ಮೇಷನ್ ಅಥವಾ ಬೇರೆಯವ್ರ ಡಾಟಾನ ನೀವು ಕಲೆಕ್ಟ್ ಮಾಡ್ತಿದ್ರೆ ಅದ್ರ ಬಗ್ಗೆ ನಿಮಗೆ ಒಂದಷ್ಟು ವಾರ್ನಿಂಗ್ ಬರಬಹುದು ಅಥವಾ ನಿಮ್ಮ ಮೇಲೆ ಒಂದು ಸೈಬರ್ ಕ್ರೈಮಿಗೆ ಮಾಹಿತಿ ಹೋಗಿರಬಹುದು. ಅದ್ರ ಬಗ್ಗೆ ಒಂಚೂರು ಎಚ್ಚರಿಕೆಯನ್ನು ವಹಿಸಿ. ಮತ್ತು ನಿಮ್ಮ ಬಗ್ಗೆ ಕೂಡ ಯಾರಾದರೂ ಏನಾದರೂ ಮಾಡಿದರೆ ಒಂದಷ್ಟು ನಿಮ್ಮ ಫೋನನ್ನು ಯಾರೋ ಟ್ರ್ಯಾಕ್ ಮಾಡ್ತಾರೆ ಅನ್ನುವಂಥದ್ದು ಅದೇ. ಸೊ ಫೋನು ನೀವೆಲ್ಲೋ ಪ್ರಯಾಣ ಹೋದಾಗ ನಿಮ್ಮ ಫೋನನ್ನು ಟ್ರ್ಯಾಕ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಗಮನ ಇರಲಿ. ಮತ್ತು ನಿಮಗೆ ಗೊತ್ತಿಲ್ದಿರಂಗೆ ನಿಮ್ಮ ಸುತ್ತಮುತ್ತ ನಿಮ್ಮ ಬಗ್ಗೆ ಮಾಹಿತಿ ತಿಳ್ಕೊಳ್ಳುವಂಥ ಜನರು ತುಂಬ ಜನ ಇದ್ದಾರೆ, ಅದ್ರ ಕಡೆ ಕೂಡ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆನ ತೊಗೊಂಬರುತ್ತೆ. ಯಾರ ಕೈಗೂ ಸಿಗದಿರೋ ಅಷ್ಟು ಎತ್ತರಕ್ಕೆ ನೀವು ಬೆಳಿತೀರಾ ಅನ್ನುವಂಥದ್ದು ಇದೆ. ಅದು ಒಂದು ಕಡೆ ಪಾಸಿಟಿವ್ ಆಗೋದು ಆಗಿ ಆದರೆ ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಎಲ್ಲ ಸ್ಟ್ರೆಸ್ಸು ನೀವೊಬ್ಬರೇ ಹಾಕ್ಕೊಂಡು ಎಲ್ಲೋ ಒಂದು ಕಡೆ ಎಲ್ಲರಿಂದ ದೂರ ಆಗ್ಬಿಡ್ತೀರೇನೋ, ಒಂಟಿ ಒಂಟಿ ಮಾಡ್ಕೊಂಬಿಡ್ತೀರೇನೋ ನಿಮ್ಮನ್ನು ನೀವು ಅನ್ನುವಂಥದ್ದು ಕೂಡ ಇದೆ. It's A general reading, ಎಲ್ಲರಿಗೂ ಅನ್ವಯಿಸೋದಿಲ್ಲ, ಕೆಲವರಿಗೆ ಮಾತ್ರ. ಸೊ ಕೆಲವರಿಗೆ ಲವ್ ಲೈಫಲ್ಲಿ ಏನು ಒಂದು ಒಂದು ಭಾವನೆಗಳನ್ನ ಶೇರ್ ಮಾಡಿದ್ರಿ, ಪ್ರೀತಿನ ಶೇರ್ ಮಾಡಿದ್ರಿ, ಎಂಗೇಜ್ಮೆಂಟ್ ಮ್ಯಾರೇಜ್ ಆಗಿ ಈಗ ಬ್ರೇಕಪ್ ಆಗಿದ್ರಿ ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನಿಂದ ದೂರ ದೂರ ಆಗಿದ್ರಿ, ಮತ್ತೆ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಎಲ್ಲೋ ಒಂದು ಕಡೆ ಔಟಿಂಗ್ ಹೋಗುವಂಥ ಸಾಧ್ಯತೆ ಇದೆ. ಜೊತೆಗೆ ನೀವು ಪ್ರೀತಿಸಿದವರಿಗೆ ಅಥವಾ ನೀವು ಮದುವೆ ಆದವರಿಗೆ ಏನೋ ಬೇಜಾರು ಮಾಡಿ ನೀವಿಬ್ಬರು ಸಪ್ರೇಷನಲ್ಲಿ ಇದ್ದರೆ ಈಗ ರಿಯೂನಿಯನ್ ಆಗುವಂಥ ಸಮಯ, ರಿಯೂನಿಯನ್ ಆಗಿ ಅನ್ನುವಂಥದ್ದು ಕೂಡ ಇದೆ. ಒಂದೊಳ್ಳೆ ಟೈಮ್ ನಿಮ್ಮಿಬ್ಬರಿಗೆ ಬಂದಿರುವಂಥ ಸಾಧ್ಯತೆ ಇದೆ. ನಿಮ್ಮಿಬ್ಬರನ್ನು ಯಾರೂ ದೂರ ಮಾಡೋದಕ್ಕಾಗೋದಿಲ್ಲ. ಸೊ ಲೈಫ್ ಲಾಂಗ್ ನೀವು ಕೊನೆವರೆಗೂ ಜೊತೇಲಿ ಇರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ಗ್ರೇಟ್ ಪವರ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೇ ಹೋದರೂ ಕೂಡ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಆರಾಮಾಗಿರಿ, ಯೂನಿವರ್ಸ್ ಬ್ಲೆಸ್ಸಿಂಗ್ಸ್ ನಿಮ್ಮ ಜೊತೆ ಇದೆ ಅನ್ನುವಂಥದ್ದು ಇದೆ. ಕೆಲವರು ಹನಿಮೂನ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ ಅನ್ನುವಂಥದ್ದು ಇದೆ. ಸೊ ಜಾಸ್ತಿ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಸಾಕಷ್ಟು ಜನರನ್ನ ನಿಮ್ಮ ಸಹಾಯಕ್ಕೆ ಕಳಿಸ್ತೀವಿ, ನಿಮ್ಮ ಜೀವನ ಚೆನ್ನಾಗಿರೋ ಹಾಗೆ ನಾವು ನೋಡ್ಕೊಳ್ತೀವಿ ಅಂತ ನಿಮ್ಮ ಪೂರ್ವಜರು ಕೂಡ ನಿಮಗೆ ಭರವಸೆನ ಕೊಡ್ತಾ ಇದ್ದಾರೆ. ಹತ್ತೊಂಬತ್ತು ಮೂವತ್ತ್ನಾಲ್ಕು ನಂಬರ್ ಕೂಡ ಇಂಪಾರ್ಟೆಂಟ್ ಇರಬಹುದು. ಅದ್ರ ಜೊತೆಗೆ ನಾವು ನಿನಗೆ ಯಾವಾಗೂ ಸಪೋರ್ಟ್ ಮಾಡ್ತಾ ಇರ್ತೀವಿ, ನಿನ್ನ ಜೀವನದಲ್ಲಿ ಇರುವಂಥ ಸಮಸ್ಯೆಗಳನ್ನ ಕ್ಲಿಯರ್ ಮಾಡೋದಕ್ಕೆ ನಾವು ಪ್ರಯತ್ನನ ಪಡ್ತಿದ್ದೀವಿ. ಮನೆ ಒಳಗೂ ಹೊರಗೂ, ಮನಸ್ಸಿನ ಒಳಗೂ ಹೊರಗೂ ಇರುವಂಥ ಸಮಸ್ಯೆಗಳನ್ನ ನಾವು ಬಗೆಹರಿಸುವಂಥ ಪ್ರಯತ್ನ ಮಾಡ್ತಿದ್ದೀವಿ ಅನ್ನೋದು ನಿಮ್ಮ ಪೂರ್ವಜರ ಮಾತಿದೆ. ಸೊ ಹಾಗಾಗಿ ನಿಮ್ಮ ಪೂರ್ವಜರ ಬಗ್ಗೆ ಹೆಚ್ಚಿನ ಒಲವನ್ನು ಇಟ್ಕೊಂಡಿಲ್ಲ ಅಂದರೆ ಸ್ವಲ್ಪ ಅವ್ರ ಕಡೆ ಕೂಡ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಸೊ ಒಂದು ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಜೊತೆಗೆ ಹಿಂದೆ ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡಕ್ಕೆ ಹೋಗಬೇಡಿ. ನಿಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗಿದೆಯಾ ನೋಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿನ ಸೆಕ್ಯೂರ್ ಆಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೇನು ಸರಿ ಅನಿಸುತ್ತೋ ಆ ರೀತಿಲಿ ಮಾಡಿ ಅನ್ನುವಂಥದ್ದು ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ ಅನ್ನುವಂಥದ್ದು ಇದೆ. ನಿಮಗೆ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆರಿಯರಲ್ಲಿ ಇನ್ನೂ ಹೆಚ್ಚಿನ ಹೆಸರು ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಕೆರಿಯರ್ ಚೇಂಜ್ ಆಗಿ ಬೇರೆ ಕಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದು ರೀತಿ ಪವರ್ಫುಲ್ ಆಗಿ ಬದಲಾಗ್ತೀರಾ, ಒಂದಷ್ಟು ಸಕ್ಸಸ್ಫುಲ್ ಪರ್ಸನ್ ಆಗಿ, ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಮೆಚುರಿಟಿ ಇದೆ. ಸೊ ಆ ಮೆಚುರಿಟಿಯಿಂದ ಸರಿಯಾದ ರೀತಿಯಲ್ಲಿ ಮುಂದುವರೆದ್ರೆ ಒಳ್ಳೇದಾಗತ್ತೆ. ನಿಮ್ಮ ಲಿಮಿಟ್ ನಿಮಗೆ ಗೊತ್ತಿರಲಿ, ಲಿಮಿಟ್ ಮೀರಿ ಏನು ಮಾಡೋಕ್ಕೆ ಹೋಗಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿದೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವುದಕ್ಕೆ ವೆಯ್ಟ್ ಮಾಡಬೇಕು, ಯಾವುದು ಆ್ಯಕ್ಷನ್ ತೊಗೊಬೇಕು, ಯಾವ್ದು ತೊಗೊಬಾರ್ದು ಅಂತ. ಇಲ್ಲಿ ನಾಲ್ಕು ಮತ್ತು ಹತ್ತನೇ ಮನೆ ಮತ್ತು Shani, Mercury, Capricorn, eighth house, twelfth house ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ಹವಾಮಾನನ ಹೇಳ್ತಾ ಇದೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಬೆಟರ್ ಇದೆ, ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಓಕೆ, ಎಸ್, ಸೊ ನಿಮ್ಮ ಒಂದು ಸೈಕಿಕ್ ಗಿಫ್ಟ್ ಏನಿದೆ, ನಂಗೆ ಗೊತ್ತಿಲ್ಲ ಯಾರು ನೋಡ್ತಿದ್ದೀರಾ ಅಂತ, ನಿಮಗೆ ನಿಮ್ಮ ಇಂಟ್ಯೂಷನ್ ಅಥವಾ ನಿಮ್ಮ ಸಿಕ್ಸ್ತ್ ಸೆನ್ಸ್ ಚೆನ್ನಾಗಿ ವರ್ಕ್ ಮಾಡಲಿಕ್ಕೆ ಶುರು ಆಗತ್ತೆ. ಜೊತೆಗೆ ಒಂದು ಗಿಫ್ಟ್ ಕೂಡ ನಿಮಗೆ ಬರುವಂಥ ಸಾಧ್ಯತೆ ಇದೆ. ಒಂದು ಏಂಜಲಿಕ್ ಎನರ್ಜಿ ನಿಮಗೆ ಒಂದು ಕರೆನ ಕೊಡುತ್ತೆ ಅನ್ನುವಂಥದ್ದು ಇದೆ. ತುಂಬ ಗಿಫ್ಟ್ ಬರೋದ್ರಲ್ಲಿ ಇದೆ. ಸೊ ಯಾರಿಗೋ ಪರ್ಲ್ ಗಿಫ್ಟ್ ಕೂಡ ಬರಬಹುದು. ಇಪ್ಪತ್ನಾಲ್ಕು ಮೂವತ್ತ್ನಾಲ್ಕು ನಂಬರ್ ಇಂಟ್ರೆಸ್ಟಿಂಗ್ ಆಗಿ ಇದೆ. ಸೊ ಇದೆರಡು ಕೂಡ ನಂಬರ್ ನಿಮಗೆ ಏನೋ ಒಂದಷ್ಟು ಬ್ಲೆಸ್ಸಿಂಗ್ಸನ್ನು ತರ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಸಾಲದ ರೂಪದಲ್ಲಿ ಕೂಡ ನಿಮಗೆ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ. ಒಂದಷ್ಟು ಗಿಫ್ಟ್ ಕೂಡ ಸಾಲದ ರೂಪದಲ್ಲಿ ಸಿಗ್ತಾ ಇದೆ. ಈ ಹೇಗೆ ಸಾಲದ ರೂಪದಲ್ಲಿ ಆಶೀರ್ವಾದ ಸಿಗೋದು ಅಥವಾ ಬ್ಲೆಸ್ಸಿಂಗ್ ಸಿಗೋದು ಗಿಫ್ಟ್ ಅಂದರೆ, ಸೊ ಈಗ ನಮ್ಗೆ ಯಾರೋ ಸಹಾಯ ಮಾಡಿರ್ತಾರೆ, ಆ ಸಹಾಯನ ನಾವು ಅವ್ರಿಗೆ ವಾಪಸ್ ಮಾಡೋದು ಬೇಡ. ನಾವು ಈಗ ಯಾವ ಪರಿಸ್ಥಿತಿಲಿ ಇದ್ದೀವಿ ಆ ಪರಿಸ್ಥಿತಿಲಿ ಮುಂದೆ ಬೇರೆ ಜನಗಳಿದ್ದಾಗ ಅವರಿಗೆ ಅದೇ ರೀತಿಯ ಸಹಾಯನ ಮಾಡಿದಾಗ ನಾವು ಆ ಒಂದು ಋಣಬಾಧೆಯಿಂದ ಹೊರಗೆ ಬರ್ತೀವಿ ಅನ್ನುವಂಥದ್ದು ಇದೆ. ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ ಯೂನಿಕಾರ್ನಿಂದ, ತುಂಬ ಸರ್ಪ್ರೈಸಸ್ ಇದೆ. ಶುದ್ಧವಾದ ಸ್ನೇಹ ಬರೋದ್ರಲ್ಲಿ ಇದೆ, ಶುದ್ಧವಾದ ಪ್ರೀತಿ ಬರೋದ್ರಲ್ಲಿ ಇದೆ, ಚಿನ್ನ ಬರೋದ್ರಲ್ಲಿ ಇದೆ, ಹಣ ಬರೋದ್ರಲ್ಲಿ ಇದೆ, ಆ ಒಡವೆ ಬರೋದ್ರಲ್ಲಿ ಇದೆ. ಪುಸ್ತಕಗಳು ಕೂಡ ಗಿಫ್ಟ್ ಆಗಿ ಇಲ್ಲಿ ಯಾರಿಗೋ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎಂಜಾಯ್ ಮಾಡಿ ಬ್ಲೆಸ್ಸಿಂಗ್ಸನ್ನು. ಸೊ ಈ ವರ್ಷ ಪೂರ್ತಿ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗೋಸ್ಕರ ಕಾಯ್ತಾ ಇದ್ದೀರಾ. ಆಸ್ತಿ ವಿಚಾರ ಆಗಿರ್ಬೋದು, ಜಾಗ ಜಮೀನಿನ ವಿಚಾರವಾಗಿ ಆಗಿರ್ಬೋದು, ಒಂದು ಸ್ವಲ್ಪ ಡಿಲೇ ಡಿಲೇ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಫೈನಾನ್ಷಿಯಲ್ ವಿಚಾರದಲ್ಲಿ ಸ್ವಲ್ಪ ಕಂಟ್ರೋಲಲ್ಲಿ ಇದ್ರೆ ಹೆಚ್ಚು ಉತ್ತಮ ಅನ್ನುವಂಥದ್ದು ಇದೆ. ಒಂದೇ ಸತಿ ಎರಡು ಕೆಲಸಕ್ಕೆ ಕೈ ಹಾಕಿ ಯಾವುದನ್ನು ಪೂರ್ತಿ ಮಾಡೋಕ್ಕಾಗ್ದಿರೋ ಒದ್ದಾಡೋದ್ಕಿಂತ ಒಂದ್ಸತಿಗೆ ಒಂದು ಕೆಲಸಕ್ಕೆ ಕೈ ಹಾಕಿ ಇದರಿಂದ ಹೆಚ್ಚು ಉತ್ತಮ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಏನೋ ಒಂದು ವಿಚಾರ ನಿಮ್ಮನ್ನ ತುಂಬಾ ಸಮಸ್ಯೆಗೆ ಈಡ್ ಮಾಡಿದೆ. ಯಾರನ್ನೋ ಬಿಟ್ಕೊಡಕ್ಕಾಗ್ದಿರೋ ಒದ್ದಾಡ್ತಾ ಇರಬಹುದು, ಅಥವಾ ನಿಮ್ಮ ಕೆಲಸ, ನಿಮ್ಮ ಜಾಗ ಅಥವಾ ನಿಮ್ಮ ಮನೇನ ನೀವು ಬಿಟ್ಕೊಡಕ್ಕಾಗ್ದಿರೋ ಒದ್ದಾಡ್ತಾ ಇರಬಹುದು. ಇದು ನನ್ನದು ಅನ್ನುವಂಥ ಭಾವನೆಯಲ್ಲಿ ನೀವು ಹಾಗೆ ಇಟ್ಕೊಂಡಿರ್ಬೋದು. ಮತ್ತೆ ತುಂಬಾ ಜಿಪುಣ್ತನ ಕೂಡ ಮಾಡ್ತಾ ಇರಬಹುದು. ಸ್ವಲ್ಪ ಜಾಸ್ತಿ ಜಿಪುಣ್ತನ ಮಾಡೋಕ್ಕೆ ಹೋಗಬೇಡಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಮನಿ ಫ್ಲೋ ಅಲ್ಲಲ್ಲಿ ಸ್ಟಕ್ ಆಗತ್ತೆ. ಹಾಗೆ ಸ್ಟಕ್ ಆಗದೆ ಇರೋ ಹಾಗೆ ಎಚ್ಚರಿಕೆಯನ್ನ ವಹಿಸಿ. ನೋ ಡೌಟ್ ನಿಮಗೆ ದುಡ್ಡು ಬರ್ತಾನೆ ಇರುತ್ತೆ. ಬರ್ತಾ ಇರುವಂಥ ದುಡ್ಡನ್ನ ಸರಿಯಾದ ರೀತಿಲಿ ವಹಿವಾಟನ್ನ ಮಾಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಯಾರೋ ನಿಮ್ಮ ಜೀವನದಿಂದ ಹೊರಗೆ ಹೋಗ್ತಾರೆ ಅನ್ನುವಂಥದ್ದು ಇದೆ. ಯಾರು ಹೊರಗೆ ಹೋಗ್ತಾರೋ ಅವರಿಗೆ ಟಾಟಾ ಗುಡ್ ಬೈ ಹೇಳಿ. ಸೊ ಯಾರು ನಿಮ್ಮನ್ನು ಬಿಟ್ಟು ಹೋಗ್ತಾರೋ ಅವರು ನಿಮ್ಮ ಜೀವನದಲ್ಲಿ ನಿಮ್ಮ ಒಳ್ಳೇದಕ್ಕೋಸ್ಕರನೇ ಬಿಟ್ಟು ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವು ಕೂಡ ಯಾರದೋ ಜೀವನದಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಇಪ್ಪತ್ತೇಳು ಮೂವತ್ತಾರು ನಂಬರ್ ಕೂಡ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಸೆಕೆಂಡ್ ಚಕ್ರದ ಕಡೆ ಹೆಚ್ಚಿನ ಗಮನನ ಕೊಡಿ. ಈ ಸೆಕೆಂಡ್ ಚಕ್ರದ ಹೀಲಿಂಗ್ ಆಗೋದ್ರಿಂದ ಹೆಚ್ಚು ಅನುಕೂಲಗಳು ಆಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಸ್ನೇಹಿತರ ಸಹಾಯನ ತಗೊಂಡ್ರೆ ಇನ್ನ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ನಿಮಗೆ ಬೇರೆಯವರಿಂದ ಸಪೋರ್ಟ್ ಸಿಗ್ತಾ ಇದೆ, ಆ ಸಪೋರ್ಟನ್ನ ನೀವು ತಗೊಳ್ಳೋದಕ್ಕೆ ತಯಾರಿಲ್ಲ. ಆ ಸಪೋರ್ಟನ್ನ ತಗೊಳ್ಳಿ, ನಿಮಗೆ ಇದರಿಂದ ಹೆಚ್ಚು ಅನುಕೂಲನೇ ಆಗತ್ತೆ ಅನ್ನುವಂಥದ್ದು ಇದೆ. ಬುದ್ಧ ಇದ್ದಾರೆ. ಸೊ ಎಲ್ಲೊಂದು ಕಡೆ ಮನಸ್ಸು ಶಾಂತವಾಗಿ ಇಲ್ಲ, ಮೆಡಿಟೇಷನ್ ಮಾಡಿ. ಈ ಮೆಡಿಟೇಷನ್ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಒಂದು ಮಾನಸಿಕ ಶಾಂತಿ ಸಿಗುವಂಥದ್ದು, ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನೀವು ಅಲ್ಲಿ ನಿಮ್ಮಲ್ಲಿ ಕೆಲವರು ಸ್ಟಾರ್ ಸೀಡ್ ಇರಬಹುದು. ಸೊ ಸ್ಟಾರ್ ಸೀಡ್ ಇದ್ದೀರಾ, ಹಾಗಾಗಿ ನಿಮಗೆ ಒಂದಷ್ಟು ನಿಮ್ಮ ಜೀವನದಲ್ಲಿ ಒಂದಷ್ಟು ಸೋಲ್ ಪರ್ಪಸ್ ಇದೆ, ಮಾಡಬೇಕಾದಂಥ ಕರ್ತವ್ಯ ಯಾವುದು ನಿಮಗೆ ಗೊತ್ತಾಗ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಅದರ ಒಂದು ಹಿಂಟ್ ಸಿಗುತ್ತೆ, ನೀವೇನು ಕೆಲಸ ಮಾಡಬೇಕು, ಮುಂದೆ ಜೀವನನ ಹೇಗೆ ಸಾಗಿಸ್ಬೇಕು, ಅಥವಾ ಈ ಜನ್ಮದಲ್ಲಿ ಏಂತಕ್ಕೆ ಮಾಡಲೇಬೇಕಾಗಿರುವಂಥ ರೆಸ್ಪಾನ್ಸಿಬಿಲಿಟಿ ಏನಿದೆ, ಅದು not only ಫ್ಯಾಮಿಲಿಗೋಸ್ಕರ, ಅದು ಬಿಟ್ಟು ಫ್ಯಾಮಿಲಿ ಬಿಟ್ಟು ಯೂನಿವರ್ಸಿಗೋಸ್ಕರ ಅಥವಾ ಸಮಾಜಕ್ಕೋಸ್ಕರ ಏನು ಮಾಡಲಿಕ್ಕೆ ನಿಮಗೆ ಕರೆ ಬಂದಿದೆ ಅದೊಂದು ಸಿಗುತ್ತೆ ನಿಮಗೆ. ಜೊತೆಗೆ ಗುರುವಿನ ಅನುಗ್ರಹ ಇರೋದ್ರಿಂದ ನಿಮಗೆ ಗುರುಗಳು ನಿಮಗೆ ಒಂದು ಮಾರ್ಗದರ್ಶನನ ಕೂಡ ಕೊಡ್ತಾರೆ ಅನ್ನುವಂಥದ್ದು ಇದೆ. ಒಂದೊಳ್ಳೆ ವಿದ್ಯೆ ಕೂಡ ಕಲಿಯುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಜೀವನದಲ್ಲಿ ಗಿಫ್ಟ್ ಆಗಿ ಇಬ್ಬರು ವ್ಯಕ್ತಿಗಳು ಬಂದಿದ್ದಾರೆ. ಒಬ್ಬರು ಗುರುವಿನ ಸ್ಥಾನದಲ್ಲಿ ನಿಂತಿದ್ದಾರೆ, ಇನ್ನೊಬ್ಬರು ನಿಮ್ಮ ಪ್ರೀತಿ ಪಾತ್ರರ ಸ್ಥಾನದಲ್ಲಿ ನಿಂತಿದ್ದಾರೆ. ಸೊ ಅವ್ರ ಮಧ್ಯೆ ನೀವು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಒದ್ದಾಡ್ತಾ ಇದ್ರೆ ಅದೆಲ್ಲವೂ ಕೂಡ ದೂರ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಪ್ರೊಟೆಕ್ಷನ್ ನಿಮಗೆ ಬೇಕಾಗಿದೆ. ಆ ಪ್ರೊಟೆಕ್ಷನನ್ನು ನೀವು ಹಾಕ್ಕೊಂಡಿದ್ದೆ ಆದರೆ ಇನ್ನು ಹೆಚ್ಚಿನ ಅನುಕೂಲಗಳು ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುತ್ತೆ. ಜೊತೆಗೆ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾಕೆ ಭೂಮಿಗೆ ಬಂದೆ ಅಥವಾ ನನ್ನ ಲೈಫ್ ಪರ್ಪಸ್ ಏನು ಅನ್ನುವಂಥದ್ದು ನೈಂಟಿ ಪರ್ಸೆಂಟ್ ಜನಗಳಿಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಇದೆ. No matter what age you have, ಯಾವ ವಯಸ್ಸಿನಲ್ಲಿ ಇದ್ದೀರಾ ಅನ್ನುವಂಥದ್ದು ಮುಖ್ಯ ಅಲ್ಲ. ಸೊ ಎಲ್ಲರಿಗೂ ಕೂಡ ನಿಮ್ಮ ಸೋಲ್ ಪರ್ಪಸ್ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಇದೆ. ಸೊ ತುಂಬ ಟ್ರೈನಿಂಗ್ ಮಾಡ್ತಾ ಇದ್ದೆ, ಯೂನಿವರ್ಸ್ ನಿಮ್ಮನ್ನು ಪ್ರಿಪೇರ್ ಮಾಡ್ತಿದೆ. ಸೊ ಯಾವ ರೀತಿ ನೀವು ಬದ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಒನ್ ಆಫ್ the ನಿಮ್ಮ ಸೋಲ್ ಟ್ರೈಬ್ ಏನಿದೆ, ಈಜಿಪ್ಟಿಂದ ಬಂದಿರುವಂಥ ಸಾಧ್ಯತೆಗಳು ಕೂಡ ಇದೆ, ಚೀನಾಯಿಂದ ಬಂದಿರುವಂಥ ಸಾಧ್ಯತೆಗಳು ಕೂಡ ಇದೆ. ಅನ್ಯಗ್ರಹ ಜೀವಿ, I mean ಸ್ಟಾರ್ಗಳು, ಸ್ಟಾರ್ ಸೀಡ್ ಕೂಡ ನೀವು ಆಗಿರಬಹುದು. ಓಕೆ, ಸೊ ಹಾಗಾಗಿ ಪಾಸ್ಟ್ ಲೈಫ್ ಕರ್ಮದ ಜೊತೆಗೆ ಸೋಲ್ ಪರ್ಪಸ್ ತಗೊಂಡು ಬಂದಿದ್ದೀರಾ, ಅದು ಅವೇಕನಿಂಗ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಆಗತ್ತೆ ಅನ್ನುವಂಥದ್ದು ಇದೆ. It's up to you, ನಿಮಗೆ ಬಿಟ್ಟಂಥ ವಿಚಾರ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಕೈಲಿದೆ. ಒಳ್ಳೇದು ಮಾಡ್ಕೊಳ್ತೀರೋ, ಕೆಟ್ಟದ್ದು ಮಾಡ್ಕೊಳ್ತೀರೋ, ಜಾಲಿಯಾಗಿ ಹೋಗ್ತೀರೋ, ದುಃಖದಲ್ಲಿ ಹೋಗ್ತೀರೋ, ಸ್ಪೀಡಾಗಿ ಹೋಗ್ತೀರೋ, ಸ್ಪೀಡ್ ಬ್ರೇಕ್ ಹಾಕೊಂಡು ಹೋಗ್ತೀರೋ, ನಿಮಗೆ ಬಿಟ್ಟಂಥ ವಿಚಾರ. ಥರ್ಡ್ ಪಾರ್ಟಿನ ಹಿಡ್ತಿರ್ತೀರೋ, ಥರ್ಡ್ ಪಾರ್ಟಿನ ಬಿಟ್ಬಿಡ್ತೀರೋ, ಸೊ ನಿಮ್ಮ ಕೆರಿಯರ್ನ ಗ್ರೋತ್ ಮಾಡ್ಕೊಳ್ತೀರೋ ಅಥವಾ ಅಲ್ಲೇ ಇರ್ತೀರೋ, ನಿಮಗೆ ಬಿಟ್ಟಂಥ ವಿಚಾರ. ಗೆಟ್ ಮೋರ್ ಇನ್ಫಾರ್ಮೇಷನ್ ಅಂತ ಇದೆ. ಇನ್ನೊಂದಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗತ್ತೆ ಅನ್ನುವಂಥದ್ದು ಇದೆ. This is soulmate collection connection ಅಂತ ಇದೆ, ಕಲೆಕ್ಷನ್ ಕೂಡ ಇದೆ ಇರ್ಬೋದು ನಿಮ್ಮಲ್ಲೇನು. ಸೊ ಇದೊಂದು ಸೋಲ್ಮೇಟ್ ಕನೆಕ್ಷನ್ ಇರೋದ್ರಿಂದ ಈ ಒಂದು ಸೋಲ್ಮೇಟ್ ಆಗಲೇ ಹೇಳ್ದಂಗೆ ಈ ಜನ್ಮದಲ್ಲಿ ಅವರೇ ನಿಮಗೆ ಪತ್ನಿ ಅಥವಾ ಪತಿಯಾಗಿ ಬರಬೇಕು ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಅವರೇ ನಿಮಗೆ ಪತಿ ಅಥವಾ ಪತ್ನಿಯಾಗಿ ಬರ್ತಾರೆ. ಆಗಲೇ ಹೇಳ್ದಂಗೆ ಒಂದು ಗುರುವಿನ ಸ್ಥಾನದಲ್ಲಿರೋರು ಕೂಡ ನಿಮಗೆ ಸೋಲ್ಮೇಟ್ ಆಗಿ ಬಂದಿದ್ದಾರೆ. ಮತ್ತು ಇನ್ನೊಬ್ಬರು ನಿಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಲವ್ ಆಫ್ the life ಇರೋರು ಕೂಡ ನಿಮಗೆ ಸೋಲ್ಮೇಟ್ ಆಗಿ ಬಂದಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. You need to go out with your friends. Friends ಜೊತೆ ಸ್ವಲ್ಪ ಔಟಿಂಗ್ ಹೋಗಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಇಲ್ಲಿ ವೀರಭದ್ರ ಸ್ವಾಮಿ ಇದ್ದಾರೆ. ಸೊ ಎಸ್, ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ. ನಿಮ್ಮ ಶತ್ರುಗಳೆಲ್ಲರೂ ದೂರ ಆಗ್ತಾರೆ. ನಿಮ್ಮ ಜೀವನದಲ್ಲಿ ಚೇಂಜ್ ಬರುವಂಥ ಸಾಧ್ಯತೆ ಇದೆ. ನೀವೇನು ಅನ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಜೊತೆಗೆ ತಾರಮ್ಮ ಕಡೆಯಿಂದ ಕೂಡ ನಿಮಗೆ ಹೆಚ್ಚಿನ ಬ್ಲೆಸ್ಸಿಂಗ್ಸ್ ಕೂಡ ಬರುವಂಥ ಸಾಧ್ಯತೆ ಇದೆ. ಸೊ ನೀವು ಏನು ಅಂದ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಬಿಸ್ನೆಸ್ಸಲ್ಲಿ ಏನೇನು ಗ್ರೋತ್ ಆಗಿಲ್ಲ ಅಥವಾ ನನ್ನ ಕೆರಿಯರ್ ಹೀಗೆ ಇರಬೇಕು, ನನ್ನ ಬಿಸ್ನೆಸ್ ಹೀಗಿರಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ರೀತಿ ನಿಮ್ಮ ಬಿಸ್ನೆಸ್ ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡುತ್ತೆ, ಗ್ರೋತ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಶತ್ರುಗಳು ನಾಶ ಆಗ್ತಾರೆ, ಏನು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಅರ್ಧನಾರೀಶ್ವರ ತತ್ವ ಇರೋದ್ರಿಂದ ಶಿವ ಪಾರ್ವತಿ ಅವರ ಆಶೀರ್ವಾದನ ಪಡ್ಕೊಳ್ಳಿ. ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿನ ಚೆನ್ನಾಗಿ ಇಟ್ಕೊಳ್ಳಿ. ಜೊತೆಗೆ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿ ನಿಮ್ಮ ದಾಂಪತ್ಯ ಜೀವನ ಹೋಗುತ್ತೆ ಮುಂದಕ್ಕೆ ಅನ್ನುವಂಥದ್ದು ಇದೆ. ನಿಮ್ಮ ದೇಹದ ಆರೋಗ್ಯ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಅಂಗಾಳ ಪರಮೇಶ್ವರಿನ ಒಮ್ಮೆ ದರ್ಶನ ಮಾಡಿ ಬನ್ನಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ವೀರಭದ್ರ ಸ್ವಾಮಿಯ ದರ್ಶನ, ಕುಲದೇವತೆಯ ದರ್ಶನ, ಕುಲದೇವಿಯ ದರ್ಶನ ಕೂಡ ನಿಮಗೆ ಹೆಚ್ಚಿನ ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಡಿವೈನ್ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ. ನಿಮ್ಮ ವೈಫ್ ಮತ್ತು ನಿಮ್ಮ ಹಸ್ಬೆಂಡ್, ನಿಮ್ಮ ವೈ ವೈಫ್ ನೋಡ್ತಿದ್ರೆ ಹಸ್ಬೆಂಡ್ ಎನರ್ಜಿ, ಹಸ್ಬೆಂಡ್ ನೋಡ್ತಿದ್ರೆ ವೈಫ್ ಎನರ್ಜಿ, ನೀವಿಬ್ಬರು ಒಬ್ರನ್ನೊಬ್ರು ಬಿಟ್ಕೊಡ್ದಿರ ಚೆನ್ನಾಗಿ ಹೋಗಿ ಅಂತ ಈ ಒಂದು ಅರ್ಧನಾರೀಶ್ವರ ಕಾರ್ಡ್ ಏನಿದೆ ಇದು ನಿಮಗೆ ಹೇಳ್ತಾ ಇದೆ. ಸೊ ಇದು ನಿಮಗೆ ಬಿಟ್ಟಂಥ ವಿಚಾರ. ಸೊ ಎಸ್, ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಸುಭಿಕ್ಷವಾಗಿ ಇರಲಿ, ರಕ್ಷಣೆಯಲ್ಲಿ ಇರಲಿ, ಪ್ರೀತಿ ವಿಶ್ವಾಸದಿಂದ ಇರಲಿ ಅಂತ ಹಾರೈಸ್ತೀನಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾ ಧರ್ಮದ ಹಾದಿಯಲ್ಲಿ ನಡೀರಿ, ಜ್ಞಾನದ ಹಾದಿಯಲ್ಲಿ ನಡೀರಿ. ನಿಮಗೆ ತುಂಬ ಆಶೀರ್ವಾದ, ತುಂಬ ಉಡುಗೊರೆಗಳು ಬರ್ತಿದೆ. ಈ ಆಶೀರ್ವಾದ ಉಡುಗೊರೆನ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ.